ನಮಸ್ಕಾರ ವೀಕ್ಷಕರೇ. ಕಳೆದ 11 ವರ್ಷಗಳಿಂದ ಉಳ್ಳಾಲದ ಜನಮನದ ಸಂಗಾತಿಯಾಗಿ ಮೂಡಿಬಂದಿರುವಂತಹ Abbakka Tv ಉಳ್ಳಾಲದಿಂದ ಬೆಳ್ತಂಗಡಿವರೆಗೆ ಮತ್ತು ತಲಪಾಡಿಯಿಂದ ಬದಿಯಡ್ಕದವರೆಗೆ ತನ್ನ ನಿರಂತರ ಪ್ರಸಾರವನ್ನು ಮಾಡ್ತಾ ಬಂದಿದೆ. ಹೆಚ್ಚಾಗಿ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಕಾರ್ಯಕ್ರಮಗಳನ್ನು, ಈ ನಾಡಿನ ಸಂಸ್ಕೃತಿ ಸಾರುವಂತಹ ಜನಪದ ಕಾರ್ಯಕ್ರಮಗಳನ್ನು, ನೇಮ ನಡಾವಳಿಗಳನ್ನು, ಜೊತೆಗೆ ನಮ್ಮ ನೇರ ಪ್ರಸಾರ ಆರಂಭವಾದ ಬಳಿಕ ಬ್ರಹ್ಮಕಲಶೋತ್ಸವ ಮತ್ತು ಇತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಪ್ರಸಾರ ಮಾಡ್ತಾ ಬಂದಿರುವ ಕಾರಣಕ್ಕಾಗಿ ನಮಗೆ 4.5 ವರ್ಷದಲ್ಲಿ ಸುಮಾರು 1,80,000 ಮಂದಿ ಸಬ್ಸ್ಕ್ರೈಬರ್ಸ್, ಅಂದರೆ ಚಂದಾದಾರರು ಅಬ್ಬಕ್ಕ ಯೂಟ್ಯೂಬಲ್ಲಿದ್ದಾರೆ. ನಮ್ಮ ಮೊದಲ ಖಾತೆಯಲ್ಲಿ ಅಷ್ಟು ಸಂಖ್ಯೆಯಲ್ಲಿದ್ದರೆ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೇ ಹೆಚ್ಚಾಗಿ ಬಿಂಬಿಸುವಂಥ ಕಾರ್ಯಕ್ರಮಗಳಿಗಾಗಿ ನಾವು ಆರಂಭಿಸಿರುವ Abbakka TV YouTube ಎರಡನೇ ಖಾತೆಯಲ್ಲಿ ಈಗ ಸುಮಾರು 12,000 ಮಂದಿ ಸದಸ್ಯರಾಗಿ, ಚಂದಾದಾರರಾಗಿ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರುವಂಥದ್ದು ನಮಗೆ ಬಹಳಷ್ಟು ಸಂತೋಷ ತಂದಿದೆ. ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಅದು ಕೂಡ CCN ವ್ಯಾಪ್ತಿಯ ಒಂದು ನೆಟ್ವರ್ಕ್ನಲ್ಲಿ Abbakka TV ಆರಂಭಗೊಂಡಾಗ ಇದು ಸಾಧ್ಯನಾ ಅನ್ನುವಂತಹ ಯೋಚನೆಗಳು, ಕಲ್ಪನೆಗಳು, ಪ್ರಶ್ನೆಗಳು ಎಲ್ಲರ ಮನಸ್ಸಲ್ಲಿ ಮೂಡಿ ಬಂದಿತ್ತು. ಇಂತಹ ಒಂದು ಚೌಕಟ್ಟಿನಲ್ಲಿ ಮಾತ್ರ ಸೀಮಿತವಾಗಿ ಎಷ್ಟು ಕಾರ್ಯಕ್ರಮಗಳು ಸಿಗಬಹುದು ಅನ್ನುವಂಥ ಯೋಚನೆಗಳನ್ನು ಹಲವರು ವ್ಯಕ್ತಪಡಿಸಿದರು. ಆದರೆ ನಮ್ಮೂರಿನ ಜನ, ನಮ್ಮೂರಲ್ಲಿರುವಂತಹ ಸಂಘ ಸಂಸ್ಥೆಗಳು, ನಮ್ಮೂರಲ್ಲಿರುವಂತಹ ಶ್ರದ್ಧಾ ಕೇಂದ್ರಗಳು ಮತ್ತು ಅಗಾಧವಾಗಿ ಒಂದು ಎಜುಕೇಷನ್ ಹಬ್ ಆಗಿ ಬೆಳೆದಿರುವಂತಹ ದೇರಳಕಟ್ಟೆಯಲ್ಲಿರುವಂತಹ ಸುಮಾರು 5ಕ್ಕಿಂತಲೂ ಮಿಕ್ಕಿ ವಿಶ್ವವಿದ್ಯಾನಿಲಯಗಳು ಮತ್ತು ವಿದ್ಯಾಸಂಸ್ಥೆಗಳು ಎಲ್ಲರೂ ಕೂಡ ಅಬ್ಬಕ್ಕ ಟಿವಿಯನ್ನು ಕೈ ಹಿಡಿದು ಈವರೆಗೆ ಮುನ್ನಡೆಸಿದ್ದಾರೆ. ಬಹಳಷ್ಟು ಸಂತೋಷ ಅಂತ ಹೇಳಿದರೆ, ಈಗ Abbakka TV WhatsApp channel ಕೂಡ ಆರಂಭ ಆಗಿದೆ. ಕೆಲವರಿಗೆಲ್ಲ ನಾವು ಪದೇ ಪದೇ ಕಳಿಸುವಂತಹ ಲಿಂಕ್ಗಳು ಕಿರಿಕಿರಿ ಆದಾಗ ನಾವೇ ಹೇಳ್ತಾ ಇದ್ದೇವೆ, ನೀವು ಅಬ್ಬಕ್ಕ ಟಿವಿಯ ವಾಟ್ಸಪ್ ಚಾನೆಲ್ನ ಲಿಂಕನ್ನು ನಿಮಗೆ ಕಳಿಸ್ಕೊಟ್ಟಿದ್ದೇವೆ, ಜಸ್ಟ್ ಫಾಲೋ ಬಟನ್ ಆನ್ ಮಾಡಿ ಸಾಕು, ನಿಮಗೆ ಮುಂದಕ್ಕೆ ಲಿಂಕ್ಗಳು ಬಾರದ ಹಾಗೆ ನೀವಾಗಿಯೇ ನಮ್ಮ ಕಾರ್ಯಕ್ರಮಗಳನ್ನು ನೋಡುವ ಹಾಗೆ ವಾಟ್ಸಪ್ನಲ್ಲೂ ಕೂಡ ಕಳಿಸುವಂಥ ವ್ಯವಸ್ಥೆ ಮಾಡ್ತೇವೆ ಅನ್ನುವಂಥ ಮನವಿಯನ್ನು ಕೂಡ ಜನತೆಗೆ ಮಾಡಿರುವ ಕಾರಣ ಈಗಾಗಲೇ ಸುಮಾರು 200 ಮಂದಿ 2.5 ತಿಂಗಳಲ್ಲಿ ನಮಗೆ ಫಾಲೋವರ್ಸ್ ಆಗಿ ಕೂಡ ಸಿಕ್ಕಿದ್ದಾರೆ. ಅಬ್ಬಕ್ಕ ಟಿವಿಯ ಫೇಸ್ಬುಕ್ ಅಕೌಂಟಲ್ಲಿ ಕೂಡ ಸುಮಾರು 40,000 ಮಂದಿ ಫಾಲೋವರ್ಸ್ ಇದ್ದರು. ಇತ್ತೀಚೆಗೆ ಇನ್ನೆರಡು ಅಕೌಂಟ್ಗಳನ್ನು ನಾವು ಬಿಟ್ಟ ಕಾರಣ ಸುಮಾರು 4,600 ಮತ್ತು 11,000 ಮಂದಿ ಫಾಲೋವರ್ಸ್ ಇನ್ನೂ 2 ಅಕೌಂಟ್ಗಳಲ್ಲಿ ನಮಗೆ ಫೇಸ್ಬುಕ್ಕಲ್ಲೂ ಕೂಡ ಕಾಣಸಿಗ್ತಾರೆ. ಇದು ಯಾವುದನ್ನು ಸೂಚಿಸ್ತದೆ ಹೇಳಿದರೆ, ಒಂದು ವಸ್ತುನಿಷ್ಠವಾಗಿ ಮತ್ತು ಜಾತಿ, ಧರ್ಮ, ಮತ, ಪರಂಪರೆಗಳಿಗೆ ಮೇಲ್ಪಟ್ಟು, ಅದು ಜಾತ್ಯತೀತ ಹೇಳುವುದಲ್ಲ, ಅದರ ಜೊತೆಗೆ ಎಲ್ಲ ಜಾತಿಗಳನ್ನು ಸಮಾನವಾಗಿ ನೋಡುವಂತಹ, ಸಮಾನವಾಗಿ ಕಾರ್ಯಕ್ರಮಗಳನ್ನು ಪ್ರಸಾರಿಸುವಂತಹ ನಿಲುವಿದ್ದಾಗ ಜನತೆ ಕೈ ಹಿಡಿಯುತ್ತಾರೆ ಅನ್ನುವುದಕ್ಕೆ ಅಬ್ಬಕ್ಕ ಹೆಸರಲ್ಲಿ ಆರಂಭ ಆದಂತಹ, ವೀರರಾಣಿ ಅಬ್ಬಕ್ಕನ ಹೆಸರಲ್ಲಿ ಆರಂಭ ಆದಂತಹ Abbakka TV ಒಂದು ನಿದರ್ಶನ ಮತ್ತು ಎಲ್ಲರೂ ಕೂಡ ಪ್ರಶಂಸೆ ವ್ಯಕ್ತಪಡಿಸುತ್ತಿರುವುದು ನಮ್ಮ ಸಾರ್ಥಕ್ಯದ ಕ್ಷಣಗಳನ್ನು ಮತ್ತಷ್ಟು ಹೆಚ್ಚಿಸ್ತಾ ಬಂದಿದೆ. ಜೊತೆಗೆ ನಮಗೆ ಜಾಹೀರಾತುದಾರರು ನೀಡಿರುವಂತಹ ಪ್ರೋತ್ಸಾಹ, ಕೆಲವರು ಅದು ಟಿವಿಯಲ್ಲಿ ಬಂದಿದೋ ಯೂಟ್ಯೂಬಲ್ಲಿ ಬಂದಿದೆಯೋ ಅವರು ನೋಡಿಲ್ಲ, ಆದರೂ ಕೂಡ ನಿರಂತರವಾಗಿ 12 ವರ್ಷಗಳಿಂದ ಪ್ರತಿ ತಿಂಗಳು ತಿಂಗಳು DDಯನ್ನು ಅಥವಾ ಟ್ರಾನ್ಸ್ಫರ್ ಮಾಡುವಂತಹ ಒಳ್ಳೆಯ ಉದ್ಯಮಿಗಳು ಕೂಡ ನಮ್ಮ ಜೊತೆಗೆ ನಮ್ಮನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ. ಇದೀಗ ಒಂದು ಹೆಜ್ಜೆ ಮುಂದಕ್ಕೆ ಎಂಬಂತೆ ಈ ಉಳ್ಳಾಲ ಮತ್ತು ಕಾಸರಗೋಡು ಪ್ರದೇಶದಲ್ಲಿ ಆಗುವಂತಹ ಕಾರ್ಯಕ್ರಮಗಳನ್ನು ಯೂಟ್ಯೂಬಲ್ಲಿ ನೇರ ಪ್ರಸಾರ ಮಾತ್ರವಲ್ಲ, ಟಿವಿಯಲ್ಲೂ ಕೂಡ ನೇರ ಪ್ರಸಾರ ಮಾಡಲಿಕ್ಕೆ ನಮಗೆ V4 ಬಳಗ ಒಂದು ಚಿಕ್ಕ ಸಮ್ಮತಿಯನ್ನು ಕೊಟ್ಟಿದೆ. ಈ ಬಾರಿ ಅಷ್ಟಮಿ ಮೊಸರು ಕುಡಿಕೆಯ ಸಂದರ್ಭದಲ್ಲಿ ಅಬ್ಬಕ್ಕ ಟಿವಿಯಲ್ಲೇ ನಿಮ್ಮೂರಿನ ಮೊಸರು ಕುಡಿಕೆಯನ್ನು ನಾವು ಪ್ರಸಾರಿಸ್ತಾ ಇದ್ದೇವೆ. ಅದು ಕೂಡ ನೇರ ಪ್ರಸಾರ. Thokkottu ಮುದ್ದು ಕೃಷ್ಣ ಸ್ಪರ್ಧೆ, ಅದರ ತುಣುಕುಗಳಿರ್ಬೋದು, ಅಥವಾ ಪಜೀರಿನ ಸುದರ್ಶನ್ ನಗರದ ಕಾರ್ಯಕ್ರಮಗಳಿರ್ಬೋದು, ಅಥವಾ ಶ್ರುತಿಲಯ ತಂಡದ ಕುತ್ತಾರಿನ ಕಾರ್ಯಕ್ರಮಗಳಿರ್ಬೋದು, ಕುಂಪಲ ಬಾಲಕೃಷ್ಣ ಮಂದಿರದ ಕಾರ್ಯಕ್ರಮಗಳಿರ್ಬೋದು. ಜೊತೆಗೆ 64 ವರ್ಷಗಳ ಭವ್ಯ ಇತಿಹಾಸ ಮತ್ತು ಪರಂಪರೆ ಇರುವ ತೊಕ್ಕೋಟಿನ ನಮ್ಮ ವೀರಮಾರುತಿ ಜೈಶ್ರೀ ವೀರಮಾರುತಿ ವ್ಯಾಯಾಮ ಶಾಲೆಯ 64ನೇ ವರ್ಷದ ಮೊಸರು ಕುಡಿಕೆ ಉತ್ಸವವನ್ನು Abbakka TV ನೇರ ಪ್ರಸಾರ ಮಾಡಲು ನಮಗೆ ಅವಕಾಶ ಕೊಟ್ಟಂತಹ ಇಡೀ V4CCN ಬಳಗಕ್ಕೆ ನಾವು ಕೃತಜ್ಞರಾಗಿದ್ದೇವೆ. ಮುಂದಕ್ಕೆ ಒಂದು ಹೊಸ ವ್ಯವಸ್ಥೆಯೊಂದಿಗೆ ಅಬ್ಬಕ್ಕ ಟಿವಿಯ ಜೊತೆಗೆ ಇಲ್ಲಿರುವಂಥ 2-3 ಚಾನೆಲ್ಗಳು ನಿಮಗೆ ನೇರ ಪ್ರಸಾರದಲ್ಲಿ ಸಹಕರಿಸ್ತವೆ ಮತ್ತು ಈ ಊರಿನ ಕಾರ್ಯಕ್ರಮಗಳನ್ನು ಆ CCN ಏನು ಒಂದು ವ್ಯವಸ್ಥೆ ಮಾಡ್ತದೆ ಆ ಚಾನೆಲ್ನ ಒಳಗೆ ಪ್ರಸಾರಿಸ್ತದೆ. ಒಂದು ವೇಳೆ ಅದರಲ್ಲಿ ಬೇರೆ ನೇರ ಪ್ರಸಾರಗಳಿದ್ದಾಗ ಅಬ್ಬಕ್ಕ ಟಿವಿಗೂ ಕೂಡ ನೇರ ಪ್ರಸಾರ ಮಾಡಲಿಕ್ಕೆ ಅವಕಾಶಗಳನ್ನು ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮಗಳನ್ನು ನೀವೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು. ಅಬ್ಬಕ್ಕ ಟಿವಿಯಲ್ಲಿ 218 ಚಾನೆಲ್ ಸಂಖ್ಯೆ, ಅದು ತೊಕ್ಕೋಟು ಉಳ್ಳಾಲ ಭಾಗದಲ್ಲಿ, Mangalore ಭಾಗದಲ್ಲಿದ್ದರೆ 51 ನಂಬರ್ ಕಾಸರಗೋಡು ಭಾಗದಲ್ಲಿರ್ತದೆ. ಈ ಒಂದು ಮೊಸರು ಕುಡಿಕೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಕಣ್ತುಂಬಿಕೊಳ್ಳಿ, ಆನಂದಿಸಿಕೊಳ್ಳಿ. ನಿಮ್ಮ ಕಮೆಂಟ್ಗಳನ್ನು ಕಮೆಂಟ್ ಬಾಕ್ಸ್ಗಳಲ್ಲಿ ಹಾಕಿ ಮತ್ತು ನಿಮ್ಮ ಪ್ರೋತ್ಸಾಹವನ್ನು ಸದಾ ನಮಗೆ ತಂಬ್ ಲೈಕ್ ಮೂಲಕ ನೀಡಿ ಅಂತ ವಿನಂತಿಸಿಕೊಳ್ಳುತ್ತಾ ಈ ಒಂದು ಸಮಸ್ತ ಜನತೆಗೆ ಮತ್ತು ಸಮಸ್ತ ವೀಕ್ಷಕರಿಗೆ ಶ್ರೀಕೃಷ್ಣ ಪರಮಾತ್ಮನ ಹುಟ್ಟುಹಬ್ಬ ಶ್ರೀಕೃಷ್ಣ ಜನ್ಮಾಷ್ಟಮಿ ಮೊಸರು ಕುಡಿಕೆ ಉತ್ಸವದ ಶುಭಾಶಯಗಳೊಂದಿಗೆ ನನ್ನ ಮಾತು ಮುಗಿಸ್ತೇನೆ. ವಂದನೆಗಳು.